ಕಾಡು ಪ್ರಾಣಿಗಳಿಗೆ ಪ್ರಕೃತಿಯ ಚಿಕಿತ್ಸೆ, ಅದೇ ರೀತಿ ಕಾಡಾನೆ ಭೀಮನಿಗೂ ಕೂಡ ಅಷ್ಟೇ ಚೇತರಿಸ್ಕೊಳ್ತಾ ಇದ್ದಾನೆ, ಚೆನ್ನಾಗಿ ಆರೋಗ್ಯವಾಗಿದ್ದಾನೆ, ಮೇವನ್ನು ತಿಂತಾ ಇದ್ದಾನೆ, ನೀರನ್ನು ಕುಡಿತಾ ಇದ್ದಾನೆ ಅಂತ ಅರಣ್ಯ ಇಲಾಖೆ ಡ್ರೋನ್ ಕ್ಲಿಪ್ ರಿಲೀಸ್ ಮಾಡೋ ಮೂಲಕ ಕ್ಲಾರಿಟಿಯನ್ನು ಸಹ ಕೊಟ್ಟಿದೆ. Bhima ಕ್ಷೇಮವಾಗಿದ್ದಾನೆ ಅಂತ ತಿಳಿಸಿದ್ದಾರೆ. ಮತ್ತೆ ETF ಸಿಬ್ಬಂದಿ ವರ್ಗದವರು ಶ್ರಮಿಸುತ್ತಿದ್ದಾರೆ, ಭೀಮನ ಟ್ರ್ಯಾಕಿಂಗ್ನಲ್ಲಿದ್ದಾರೆ, ಡ್ರೋನ್ ಮೂಲಕ ಮತ್ತೆ ಫೂಟ್ ಮೂಲಕವೂ ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಅರಣ್ಯ ಇಲಾಖೆ ಹಾಸನ ವಿಭಾಗ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದೆ. ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. 24/7 ಅರಣ್ಯ ಇಲಾಖೆ ಭೀಮನನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಡ್ರೋನ್ ಕ್ಲಿಪ್ಪನ್ನು ರಿಲೀಸ್ ಮಾಡಿದಂಥ DFO ಆದಂಥ ಸೌರಭ್ ಕುಮಾರ್ ಅವರು ಸ್ಪಷ್ಟಪಡಿಸಿದ್ದಾರೆ, ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. Bhima ಕ್ಷೇಮವಾಗಿದ್ದಾನೆ, ಚೆನ್ನಾಗಿ ಮೇವನ್ನು ಸಹ ತಿಂತಾ ಇದ್ದಾನೆ, ನೀರನ್ನು ಕೂಡ ಕುಡಿತಾ ಇದ್ದಾನೆ, ಕೆಸರನ್ನು ಕೂಡ ಮೈ ಮೇಲೆ ಎರ್ಚ್ಕೋತಾ ಇರೋದನ್ನು ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. ಸೊ ಇಲಾಖೆ ಕಂಪ್ಲೀಟ್ ಗಮನಿಸ್ತಾ ಇದೆ, ಭೀಮನ ಟ್ರ್ಯಾಕ್ ಮಾಡ್ತಾ ಇದೆ. ಪ್ರತಿನಿತ್ಯ ETF ಸಿಬ್ಬಂದಿ ವರ್ಗದವರು ಭೀಮನನ್ನ ಅಬ್ಸರ್ವ್ ಸಹ ಮಾಡ್ತಾ ಇದ್ದಾರೆ. ರಿಕವರಿ ಆಗಿದ್ದಾನೆ Bhima, ಮುಂಚೆಗಿಂತ ಈಗ ತುಂಬಾನೇ ಚೇತರಿಸ್ಕೊಂಡಿದ್ದಾನೆ.
Wild Bheema ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದೆ ಅಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ವಿಡಿಯೋನ ನೋಡಿದ್ರೆ ನಿಮ್ಗೆ ಕರೆಕ್ಟ್ ಆಗಿ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನಿನ್ನೆ ಇದ್ದಂತ Wild Bheema ಇವತ್ತು ಲೊಕೇಶನ್ ಚೇಂಜ್, ತುಂಬಾನೇ ದೂರ ನಡ್ಕೊಂಡು ಹೋಗಿದ್ದಾನೆ. ಸೊ ಇದರಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ಚೆನ್ನಾಗಿ ಊಟವನ್ನ ಮಾಡ್ತಾ ಇದ್ದಾನೆ, ಚೆನ್ನಾಗಿ ಮೇವು ತಿಂತಾ ಇದ್ದಾನೆ, ಆದ ಕಾರಣ ಇಷ್ಟು ದೂರ ನಡೆಯೋಕೆ ಸಾಧ್ಯ. ಇಲ್ಲಾಂದ್ರೆ ಸಾಮಾನ್ಯವಾಗಿ ಆನೆಗಳಿಗೆ ಏನಾದ್ರು ಹುಷಾರಿಲ್ಲ ಇಷ್ಟೊಂದು ದೂರ ನಡೆಯೋದಿಲ್ಲ. Bhima ತುಂಬಾ ಆಕ್ಟಿವ್ ಆಗಿದ್ದಾನೆ, ಮುಂಚೆಗಿಂತ ಈಗ ಸ್ವಲ್ಪ ರಿಕವರಿ ಆಗಿದ್ದಾನೆ. ಪ್ರಕೃತಿಯ ಕಾಡು ಪ್ರಾಣಿಗಳಿಗೆ ಡಾಕ್ಟರ್ ಅಂತ ಕೂಡ ಹಿರಿಯ ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ. ಕಾಡಾನೆಗಳಿಗೆ ಸಹಜವಾಗಿ ಗಾಯಗಳಾದ್ರೆ ಯಾವ ರೀತಿ ಗಾಯಗಳನ್ನ ವಾಸಿ ಮಾಡ್ಕೋಬೇಕು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೀರನ್ನ ಹಾಕೊಳ್ಳೋದು, ಅಲ್ಲಿ ಕೆಸರನ್ನ ಹಾಕೊಳ್ಳೋದು, ಮಣ್ಣನ್ನ ಹಾಕೊಳ್ಳೋದು, ಸೊ ಈ ರೀತಿ ಎಲ್ಲ ಮಾಡಿ ಅದು ಪ್ರಕೃತಿಯ ಡಾಕ್ಟರ್ ಆಗಿರುತ್ತೆ, ಚಿಕಿತ್ಸೆ ಅದಾಗೆ ಪಡೆದುಕೊಳ್ಳುತ್ತೆ. ಸೊ ಈ ರೀತಿ ಒಂದು ಚಿಕಿತ್ಸೆ ನ್ಯಾಚುರಲ್ ಪ್ರೊಸೆಸ್ ಹೀಲಿಂಗ್ ಅಂತಾರೆ ಇದಕ್ಕೆ. ಅದೇ ರೀತಿ Wild Bheema ಕೂಡ ಮಣ್ಣು ಹಾಕೊಂಡು ಎಲ್ಲವನ್ನೂ ಕೂಡ ಮಾಡಿ ಗಾಯವನ್ನ ವಾಸಿ ಮಾಡ್ಕೋತಾ ಇದ್ದಾನೆ, ಆಕ್ಟಿವ್ ಆಗಿದ್ದಾನೆ, ತುಂಬಾನೇ ಫಾಸ್ಟ್ ಆಗಿಯೂ ಸಹ ನಡೀತಾ ಇದ್ದಾನೆ, ಮೂವ್ಮೆಂಟ್ ಕೂಡ ಆಗಿದೆ. ನೋಡಿ, ರಾತ್ರಿ ಎಲ್ಲ ನಡೆದಿದ್ದಾನೆ, ನಿಜವಾಗ್ಲೂ ಕೂಡ ಆಶ್ಚರ್ಯ. ನಿನ್ನೆ ಇದ್ದಂತ ಒಂದು ವೈಲ್ಡ್ ಭೀಮನ ಲೊಕೇಶನ್ ಇವತ್ತು ಬೆಳಿಗ್ಗೆ ಇರುವಂತ Wild Bheema ಲೊಕೇಶನ್ ತುಂಬಾನೇ ಇದೆ ಅಜಗಜಾಂತರ. ರಾತ್ರಿ ಎಲ್ಲ ಮೇವನ್ನ ತಿನ್ನುತ್ತಾ ವಾಕಿಂಗ್ ಮಾಡ್ಕೊಂಡು ಬೇರೆ ಒಂದು ಲೊಕೇಶನ್ಗೆ ಹೋಗಿದ್ದಾನೆ. ಹೌದು, ನಿನ್ನೆ ವಿಕ್ರಮ್ ಗೌಡರು ಸಹ ಹೋಗಿರ್ತಾರೆ. ಬೇಲೂರು ಭಾಗ Wild Bheema ಇದ್ದಂತ ಜಾಗವನ್ನ ಹೋಗಿ ನೋಡಿರ್ತಾರೆ. ಆಗ ಅವರು ಕೂಡ ಹೇಳ್ತಾರೆ Wild Bheema ಚೇತರಿಸ್ಕೊಂಡಿದ್ದಾನೆ, ಆಕ್ಟಿವ್ ಆಗಿದ್ದಾನೆ, ಈಗ ಸ್ವಲ್ಪ ಮಟ್ಟಿಗೆ ಆತನನ್ನ ನೋಡ್ಬೋದು, ಮತ್ತೆ ಕಣ್ ಭಾಗ ಹತ್ರ ಎಲ್ಲ ಊತ ಕಡಿಮೆ ಆಗಿದೆ ಅಂತ. ಇವತ್ತು ಬೆಳಗ್ಗೆನೆ ಒಂದು ಲೊಕೇಶನ್ ನೋಡೋದಾದ್ರೆ Wild Bheema ಅರೇಹಳ್ಳಿ ಭಾಗವಾಗಿ ಸಂಚಾರ ಮಾಡಿದ್ದಾನೆ.
ಸೊ ನಿನ್ನೆ ಇದ್ದಂತ ಒಂದು ಜಾಗ ಕುಶಾವರ ಭಾಗದಲ್ಲಿ, ನಿನ್ನೆ ಕುಶಾವರ ಬೆಳ್ಳಾವರ ಭಾಗದಲ್ಲಿ Wild Bheema ಇದ್ದ. ಆ ಒಂದು ಟೈಮ್ ನಲ್ಲಿ ಸಂಜೆ ಟೈಮ್ ಅಲ್ಲಿ ವಿಕ್ರಮ್ ಗೌಡರು ಸಹ ನೋಡಿರುವಂತದ್ದು. ಆದ್ರೆ ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಈ ಮಾರ್ಗವಾಗಿ ನೋಡಿ ಅರೇಹಳ್ಳಿ ಮೇಲ್ಗಡೆ ಫುಲ್ ಕಂಪ್ಲೀಟ್ ಆಗಿ ಸಂಚಾರ ಮಾಡಿದ್ದಾನೆ. ರೋಡ್ ಮೂಲಕ ಹೋಗ್ಬೇಕು ಅಂದ್ರೆ ಸುಮಾರು 20 ಕಿಲೋಮೀಟರ್ ಆಗುತ್ತೆ. ಆದ್ರೆ ಏರ್ ಡಿಸ್ಟೆನ್ಸ್ ಒಂದು 10 ಕಿಲೋಮೀಟರ್ ಅಂತ ಇಟ್ಕೊಂಡ್ರು 10 ಕಿಲೋಮೀಟರ್ ಸಂಚಾರವನ್ನ ಮಾಡಿದ್ದಾನೆ. ಊಟವನ್ನು ಸಹ ಮಾಡಿದ್ದಾನೆ ಅಂತ ಇದ್ರಲ್ಲಿ ಅರ್ಥ ಆಗುತ್ತೆ. ಭೀಮನ ನಡೆ ಏನು, ಭೀಮನ ಮೂವ್ಮೆಂಟ್ ಏನು, ಗುಂಪಿಗಾಗಿ ಹುಡುಕ್ತಾ ಇದ್ದಾನ ಏನು ಅಂತ ತುಂಬಾ ಜನರು ಕೂಡ ಗೊಂದಲದಲ್ಲಿದ್ದಾರೆ. ಆದ್ರೆ complete tracking 24/7 forest department ಅವರು ಕಂಪ್ಲೀಟ್ ಟ್ರ್ಯಾಕಿಂಗ್ ನಲ್ಲಿದ್ದಾರೆ, ಡ್ರೋನ್ ಮೂಲಕ ಮತ್ತೆ ಗಾಡಿ ಮೂಲಕ. ಕಾಡಾನೆ ಭೀಮನಿಗಾಗಿ ಸ್ಪೆಷಲ್ ಟೀಮ್ ಅನ್ನ ಮಾಡಿ ಟ್ರ್ಯಾಕ್ ಸಹ ಮಾಡ್ತಾರೆ ಪ್ರತಿನಿತ್ಯ.